ನಮಸ್ಕಾರ ಸ್ನೇಹಿತರೆ. ಓಕೆ, ಇದು ಬಂದ್ಬಿಟ್ಟು ತುಂಗಭದ್ರಾ ನದಿಯ ಒಂದು ಸೇತುವೆ. ಇದು ಹೊಸದಾಗಿ ಕಟ್ಟಿರುವಂಥ ನಿರ್ಮಿಸಿದ ಸೇತುವೆ. ಈ ರೀತಿ ನೀರು ರಭಸವಾಗಿ ನಿಮಗೆ ಜುಲೈ ಕೊನೆಯ ವಾರದಲ್ಲಿ, ಓಕೆ, ಮತ್ತು ಆಗಸ್ಟ್ ಫಸ್ಟ್ ವೀಕಲ್ಲಿ, ಓಕೆ, ಹೀಗೆ ಕಂಡುಬರುತ್ತೆ. ಭಾಳ ಓಕೆ ಭದ್ರೆ ನೀರನ್ನು ಈಗ ಅರೌಂಡು ಸಾವಿರ ಕ್ಯೂಸೆಕ್ಸ್ ನೀರು ಹೊರಬಿಟ್ಟಿದ್ದಾರೆ. ಮತ್ತು ಎರಡು ಮಿಲನವಾಗಿ ತುಂಗ ಮತ್ತು ಭದ್ರಾ ಮಿಲನವಾಗಿ ಹೀಗೆ ಹರಿಹರದಲ್ಲಿ ಹೀಗೆ ತುಂಗಭದ್ರಾ ನದಿ ರಭಸವಾಗಿ ಮೈತುಂಬಿ ಹರಿದು ಬರುತ್ತೆ. ಒಂದು ಸತಿ ದಾವಣಗೆರೆ, ಓಕೆ, ಇದು ಮಧ್ಯ ಕರ್ನಾಟಕದಲ್ಲಿ, ಓಕೆ, ದಾವಣಗೆರೆ ಡಿಸ್ಟಿಕ್ ಮತ್ತು harihara ತಾಲೂಕಿನಲ್ಲಿ ಇದೆ. ಒಂದ್ಸತಿ ಬಂದಾಗ ಈ ತುಂಗಭದ್ರಾ ನದಿಯಲ್ಲಿ ವೀಕ್ಷಣೆ ಮಾಡಿ ಕಣ್ತುಂಬಿ. ಇಲ್ಲಿ ಮತ್ತೆ ಬೇರೆ ಬೇರೆ ಓಕೆ ತುಂಗಭದ್ರೆಯ ಬೇರೆ ಬೇರೆ ವಿಡಿಯೋಗಳು ಓಕೆ ನನ್ನ ಯೂಟ್ಯೂಬ್ ಚಾನಲ್ ಲಭ್ಯವಿದೆ, ವೀಕ್ಷಣೆ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.